ಕಡಬ ತಾಲೂಕಿನ ಐತೂರು ಗ್ರಾಮದ ಆಜನದಲ್ಲಿ ಸುಮಾರು 2.5 ಕಿಲೋಮೀಟರ್ ನಿರ್ಜನ ಪ್ರದೇಶದಲ್ಲಿ ಆರ್ಥಿಕವಾಗಿ ದುರ್ಬಲ ಹೊಂದಿದ ತಾಯಿ ಮಗಳ ಕಷ್ಟಕ್ಕೆ ಮಿಡಿದ ಸಮಾನ ಮನಸ್ಕರ ತಂಡ ಆಸರೆಯಾಗಿದ್ದು, ಸೂರು ಕಲ್ಪಿಸಿ ಮಾನವೀಯತೆ ಮೆರೆದಿದೆ. ಕೆಲ ತಿಂಗಳ ಹಿಂದೆಯಷ್ಟೇ ಒಕ್ಕಲಿಗ ಗೌಡ ಮಹಾಸೇವಾ ಬಳಗ ಎಂಬ ಯುವಕರ ತಂಡ ಕಡಬದಲ್ಲಿ ಪ್ರಾರಂಭವಾಗಿದ್ದು, ಈ ಸೇವಾ ಬಳಗ ಒಂದು ಅಶಕ್ತ ತಾಯಿ ಮಗಳಿಗೆ ಮನೆಯನ್ನು ದುರಸ್ತಿ ಮಾಡಿ ಅವರ ಜೀವನಕ್ಕೆ ಆಸರೆಯಾಗಿ ನಿಂತುಕೊಂಡಿದೆ. ಶಾರದಾ ಅವರ ಮನೆಯ ದುರಸ್ತಿ ಕಾರ್ಯವು ಸಂಘದ ಮುಂದಾಳತ್ವ ಹಾಗೂ ಸಮಾಜದ ಬಂಧುಗಳ ಸಹಾಯದಿಂದ ಯಶಸ್ವಿಯಾಗಿದೆ. ಈ ಮನೆಯ ದುರಸ್ತಿ ವೆಚ್ಚ ಸುಮಾರು 1.25 ಲಕ್ಷ ಆಗಿದ್ದು, ಮನೆಯ ಮಾಡಿನ ಮರ, ಕಬ್ಬಿಣ, ಸಿಮೆಂಟ್, ಮರಳು, ಪೈಂಟ್ ಹಾಗೂ ಧನ ಸಹಾಯವನ್ನು ಒಕ್ಕಲಿಗ ಗೌಡ ಮಹಾಸೇವಾ ಬಳಗ ಹಾಗೂ ಹೊರದಾನಿಗಳು ನೀಡಿದ್ದಾರೆ.
ಜತ ಸಂಘದಾಗಲು ಎಂಕೊಂಜಿ ಇಲ್ಲು ಮಲ್ತು ಕೊರಿಯರು. ಬಾರಿ ಬಡಪ್ಪನವರು ಇಲ್ಲು ಮಗರುತ್ತು ಬಾರಿ ಇತ್ತಿದ ಕಷ್ಟೋಡಿತ್ತೆ. ಆಂಡ ಮಾತೆರ್ಲ ಕೊಡ್ತು ಎಂಕೊಂಜಿ ಇಲ್ಲು ಮಲ್ತು ಕೊರಿಯರು. ಐಕ್ ಅನುಗ್ರಹ ಮಲ್ತು ಕೊರೋಡು. ಎನ್ನ ಕುಟುಂಬ ಸಂಸಾರ ಎತ್ತ ಇಪ್ಪೇರು. ಆಂಡ ಎಂಕ್ ಏರ್ಲ ಕುಡುಕಟ್ಟ ಏನಾಗ್ಲಿ ಏರ್ಲೆದ್ದಿ ಬತ್ತು ಊಪೇರು ಪೋಪೇರು ಆತೆ ಅತ್ತಂತೆ ಬೇತೆ ದಾಲ ಮಲ್ತನಗ್ಲಿ ಏರ್ಲೆದ್ದೀರು. ಆಂಡ ಅಂದೊಂಜಿ ಸಂಘದಾಗಲು ಎಂಕೊಂಜಿ ಕುಡ್ತು ಮಾಂತೆರ್ಲ ಸಹಾಯ ಮಲ್ತತು ಕೊರ್ ನಾವು ಮಾನ ಮಂತ ಸಂತೋಷ ಅಂಡ ಎಂಕ್. ಅಂಡ ನನ್ನ ಇಲ್ಲು ತಂಜಿ ಮಟ್ಟಡೆಂಕ್ ದಾಲ ಕೋಡಿಗೆದ್ದಿ ನಾವು ನಿಮ್ಮದಿ ಅಂಡು ವನಸದ ಮಟ್ಟಿಗೆ ಬಂಗಾಂಡಲ್ಲ ಕುಳ್ಳಿಯರ ಅಡಿ ಮಾಡು ಮಾತ ಮಲ್ತು ಕೊರಿಯರು, ಸೌಕರ್ಯ ಮಲ್ತು ಕೊರಿಯರು. ಪಜೆದ್ದಿ ಅಂಡಲ್ಲ ನಟ್ಟು ಜೆತ್ ಲಟ್ಟು ಜೆರ್ತದು ನಿದ್ರೆ ಮಲ್ಪನೆಗ್ ದಾಲಾ ಮುಳ್ಳದಿದ್ದಿ.
ಈಗ ನಾವು ಎಲ್ಲ ಸೇರಿಕೊಂಡು ನಮ್ಮ ಸಮಾಜದ ಒಂದು ಸಂಘಟನೆ ಬೇಕು. ಸಂಘಟನೆ ಇದ್ದರೆ ಇದ್ದುಕೊಂಡು ನಮ್ಮ ಸಮಾಜದಲ್ಲಿ ಯಾರು ತೀರಾ ಬಡತನದಲ್ಲಿದ್ದಾರೆ ಅವರಿಗೆ ಒಂದಷ್ಟು ಸಹಕಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಯುವಕರೆಲ್ಲ ಮತ್ತು ಸಮಾಜದ ಬಾಂಧವರನ್ನು ಸೇರಿಸಿಕೊಂಡು ಈಗಾಗಲೇ ಇತ್ತೀಚೆಗೆ ಒಕ್ಕಲಿಗೌಡ ಸೇವಾ ಮಹಾಸೇವಾ ಬಳಗ ಅಂತ ಒಂದು ಕಡಬ ತಾಲೂಕು ಈ ಸಂಘಟನೆಯನ್ನು ಪ್ರಾರಂಭ ಮಾಡಿಕೊಂಡಾಗ ನಾವು ನಮಗೆ ಇಲ್ಲಿಯ ಒಂದು ಈ ಬಡತನದ ಅಲ್ಲಿರತಕ್ಕಂಥ ಶಾರದಾ ಎಂಬವರ ಮನೆ ಇಲ್ಲಿ ಅದಕ್ಕೆ ಮೇಲ್ಛಾವಣಿ ಬಿದ್ದಿದೆ ಅಂತ ನಮಗೆ ನಮ್ಮ ಗಮನಕ್ಕೆ ತಂದರು. ಆದಾಗ ನಾವಿಲ್ಲಿ ಭೇಟಿ ಕೊಟ್ಟೆವು. ಭೇಟಿ ಕೊಟ್ಟು ಬಂದಾಗ ಈಗಾಗಲೇ ಪ್ರಸಾದ್ರವರು ಹೇಳಿದ ಹಾಗೆ ಇಲ್ಲಿ ತುಂಬ ಹಂಚು ಕೆಳಗೆ ಬಿದ್ದಿತ್ತು, ಒಂದು ಸೈಡು ಮೇಲ್ಛಾವಣಿ ಬಿದ್ದಿತ್ತು. ಆ ಸಂದರ್ಭದಲ್ಲಿ ಇದನ್ನು ನಮಗೆ ನೋಡಿದಾಗ ತುಂಬ ಮನಸ್ಸಿಗೆ ನೋವು ಆಯಿತು. ಯಾಕಂದರೆ ಮಾನವೀಯ ಸಮಾಜ, ಮಾನವೀಯತೆಯ ಸಮಾಜ ನಮ್ಮ ಅಲ್ಲಿ ಇರುವಾಗ ನಾವು ಸಮಾಜಕ್ಕೆ ಒಂದಷ್ಟು ಸಹಾಯ ಮಾಡುವ ಅಂತ ಒಂದು ಆ ಹೃದಯದಲ್ಲಿ ಮಿಡಿತ ಇರಬೇಕು. ನಮಗೆ ಒಂದು ನಮ್ಮ ಸಮಾಜದ ಬಾಂಧವರು ಕಷ್ಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಭಾವನೆ ಇದ್ದರೆ ಮಾತ್ರ ಅವರನ್ನು ನಮ್ಮ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ನಮ್ಮ ಸಂಘಟನೆಯಲ್ಲಿ ನಾವು ಪ್ರಸ್ತುತ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದು ಅದೇ ಉದ್ದೇಶಕ್ಕೆ. ಯಾಕೆಂದರೆ ಸಮಾಜ ಸೇವೆ ಮಾಡಬೇಕು. ನಮ್ಮ ಸಮಾಜದ ತೀರಾ ಬಡತನದಲ್ಲಿ ಯಾರಿದ್ದಾರೆ, ಅನೇಕರಿದ್ದಾರೆ, ಇವರಂತಲ್ಲ, ಇನ್ನು ಇವರಂತೆ ಅನೇಕರಿದ್ದಾರೆ. ಸಹಕಾರ ಇವರು ಮೋಹನ್ ಗೋಲೇಡಿ ಅವರು ಹೇಳಿದಾಗೆ ಸರ್ಕಾರದಿಂದ ಬರತಕ್ಕಂಥ ಅನುದಾನಗಳನ್ನು ನಮಗೆ ಉಪಯೋಗಿಸಿಕೊಳ್ಳಿಕ್ಕೆ ಕೆಲವೊಂದು ಅದರಲ್ಲಿ ಕಾನೂನಿನ ಚೌಕಟ್ಟಲ್ಲಿ ನಮಗೆ ಆಗ್ತಾ ಇಲ್ಲ. ಯಾಕೆಂದರೆ ಅದನ್ನು ಉಪಯೋಗಿಸ್ಕೊಳ್ಬೇಕಾದ್ರೆ ಅವರಿಗೆ ಮನೆಯ ಅಡಿ ಸ್ಥಳ ಮಂಜೂರಾಗಿರಬೇಕು, ಸರ್ಕಾರದಿಂದ ಗೈಡ್ಲೈನ್ಸ್ ಇದೆ, ಅದನ್ನು ಉಪಯೋಗಿಸಲು ಸ್ವಲ್ಪ ಕಷ್ಟ ಆಗ್ತದೆ. ಆದ ಕಾರಣ ಇವರಿಗೆ ಯಾವುದೇ ಸೌಲಭ್ಯವನ್ನು ಒದಗಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಹಾಗೆ ನಮ್ಮ ಸಂಘದಿಂದ ಸುಮಾರು 1,28,728 ರೂಪಾಯಿ ಖರ್ಚಿನಲ್ಲಿ ಮತ್ತು ದಾನಿಗಳ ಸಹಕಾರದೊಂದಿಗೆ ಕೆಲವರು ಹಂಚಿಕೊಟ್ಟಿದ್ದಾರೆ, ಕೆಲವರು ಇದಕ್ಕೆ ಪೈಂಟ್ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ. ಪ್ರಸಾದ್ರವರು ಸುಮಾರು 40,000ದಿಂದ ಮೇಲಿನ ಈ ಮೇಲ್ಛಾವಣಿಯ ಕೆಲಸ, ಮರದ ಕೆಲಸ ಎಲ್ಲವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಎಲ್ಲರ ಸಹಕಾರ, ನಮ್ಮ ಸಮಾಜದಲ್ಲಿ ಇರತಕ್ಕಂಥ ಎಲ್ಲರೂ ನಮಗೆ ಒಂದಷ್ಟು ಅವರಿಂದ ಆದಷ್ಟು ಸಹಕಾರವನ್ನು ಮಾಡಿದ್ದಾರೆ. ಅವರೆಲ್ಲರ ಸಹಕಾರದೊಂದಿಗೆ ಇವತ್ತು ಇವರ ಮನೆಯನ್ನು ಇಷ್ಟು ಒಂದು ಚೆನ್ನಾಗಿ ಮಾಡಲಿಕ್ಕೆ ನಮಗೆ ಸಹಕಾರ ಆಯಿತು. ಇನ್ನು ಮುಂದೆಯೂ ನಮ್ಮ ಸಮಾಜದಲ್ಲಿ ತೀರಾ ಬಡತನದಲ್ಲಿ ಯಾರಿದ್ದಾರೆ ಅವರಿಗೆ ಸಹಕಾರ ಮಾಡುವ, ಮನೆ ಕಟ್ಟಿಕೊಡುವಂಥದ್ದಂತಲ್ಲ, ಎಲ್ಲ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅದರಲ್ಲೂ ನಾವು ಅವರಿಗೆ ಸಹಕಾರ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿಕೊಂಡು.
ನಮ್ಮ ಉದ್ದೇಶ ಅಂದರೆ ಈ ನಮ್ಮ ಸಮಾಜದ ಬಾಂಧವರಿಗೆ ಏನಾದರೂ ಆರ್ಥಿಕವಾಗಿ ಹಾಗೂ ಕಾನೂನಿನಲ್ಲಿ ಏನೋ ತೊಂದರೆ ಆದರೆ ಅವರಿಗೆ ನಮ್ಮಿಂದ ಆಗುವ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ಸಂಘವನ್ನು ಕಟ್ಟಿಕೊಂಡು ಮೊದಲನಾಗಿ ನಾವು ಚಿಂತೆ ಮಾಡುವಾಗ ಹೀಗೆ ಆಜನದಲ್ಲಿ ಶಾರದಾ ಎಂಬವರ ಮನೆಯ ಮೇಲ್ಛಾವಣಿ ಬಿದ್ದು ಕೆಳಗೆ ಬೀಳುವ ಸ್ಥಿತಿಯಲ್ಲಿತ್ತು ಉಂಟು ಅಂತೇಳಿ ನಮ್ಮ ಸಂಘದ ಸದಸ್ಯರೊಬ್ಬರು ನಮಗೆ ತಿಳಿಸಿದಾಗ ತಕ್ಷಣ ನಾವು ಅದಕ್ಕೆ ಸ್ಪಂದನೆ ಕೊಟ್ಟು ಇಲ್ಲಿ ಬಂದು ವೀಕ್ಷಣೆ ಮಾಡಿದಾಗ ಎಲ್ಲ ಬಿದ್ದುಕೊಂಡು ಹಂಚು ಕೂಡ ಕೆಳಗೆ ಬಿದ್ದುಕೊಂಡಿತ್ತು, ಒಂದು ಸೈಡಲ್ಲಿ ಮೇಲ್ಛಾವಣಿ ಇರಲಿಲ್ಲ. ಆಗ ಏನು ಮಾಡುವ ಎಂಬ ಚಿಂತೆಯಲ್ಲಿ ನಾವು ಪುನಃ ಒಂದು ಮೀಟಿಂಗ್ ಕರೆದು ಮಾತಾಡುವಾಗ ಅದಕ್ಕೆ ಒಂದು ತುಂಬ 1 ಲಕ್ಷದ ಮೇಲೆ ಖರ್ಚು ಉಂಟಂತೇಳಿ ಗೊತ್ತಾಯಿತು. ಆಗ ಚಿಂತೆ ಮಾಡಿ ಏನು ಮಾಡೋದು ಅಂತ ಹೇಳುವಾಗ ನಾವು ನೂತನವಾಗಿ ಸಮಿತಿ ರಚನೆ ಮಾಡಿದ್ರೆ ನಮಗೆ ಬೇಕಾದಷ್ಟು ಹಣ ನಮ್ಮಲ್ಲಿ ಸಂಗ್ರಹ ಇಲ್ಲ. ಆಗ ಎಂತ ಮಾಡೋದಂದ್ರೆ ಮತ್ತೆ ಎಲ್ಲರ ರೀತಿ ಕಲೆಕ್ಷನ್ ಮಾಡಿ ಮಾಡುವ ಏನಾದರೂ ಅವರಿಗೆ ನಮಗೆ ಇಲ್ಲಿ ಬಂದು ನೋಡುವಾಗ ನಮಗೆ ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಅದಕ್ಕಾಗಿ ಏನಾದರೂ ಒಂದು ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ಎಲ್ಲರೂ ತಮ್ಮ ತಮ್ಮ ತಮ್ಮಿಂದಾಗುವಷ್ಟು ಹಣವನ್ನು ಕೂಡಿ ಮಾಡಿ ಎಲ್ಲರೂ ಸೇರಿಕೊಂಡು ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಈಗ ಇವತ್ತು ನಾವು ಏನೋ ಇಲ್ಲಿ ನೋಡ್ತಾ ಇದ್ದೀರಿ, ಈ ಮನೆಯನ್ನು ಇಷ್ಟು ಚಂದವಾಗಿ ಮಾಡಿಕೊಟ್ಟಿದ್ದೇವೆ. ಸುಮಾರು 1 ಲಕ್ಷದ ಮೇಲೆ ನಮಗೆ ಖರ್ಚಾಗಿದೆ. ಆದ ಕಾರಣ ಇನ್ನು ಮುಂದೆ ಕೂಡ ಯಾರು ನಮ್ಮ ಸಮಾಜದಲ್ಲಿ ನಮ್ಮ ಬಾಂಧವರಿಗೆ ಏನಾದರೂ ತೊಂದರೆ ಆದಲ್ಲಿ ನಾವು ನಮ್ಮ ಸಂಘಟನೆಯಿಂದ ಆದಷ್ಟು ನೆರವನ್ನು ನಾವು ಕೊಡ್ತೇವೆ ಎಂದು ಈ ಮೂಲಕ ನಾವು ಎಲ್ಲರ ಹತ್ರ ವಿನಂತಿ ಮಾಡ್ತೇವೆ.
ಇದು ಸರ್ಕಾರದಿಂದ ಬಡವರಿಗಾಗಿ ತುಂಬ ಸವಲತ್ತುಗಳು ಬರ್ತಾ ಇದೆ. ಆದರೆ ಆ ಸವಲತ್ತುಗಳನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕಾಗದಂಥ ಸಹ ಒಂದು ವರ್ಗ ನಮ್ಮ ಸಮಾಜದಲ್ಲಿದೆ. ಇವರೇ ನಮ್ಮಲ್ಲಿ ಪಂಚಾಯತಿಂದ ಕೆಲವೊಂದು ಸವಲತ್ತುಗಳು ಉಂಟು, ಮನೆ ಉಂಟು, ಬಾವಿ ಉಂಟು, ಇಂಥ ಎಲ್ಲ ಉಂಟು. ಆದರೆ ಅದನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕಾಗದಂಥ ಒಂದು ಬಡ ಪರಿಸ್ಥಿತಿಯ ಜನರು ತುಂಬ ಇದ್ದಾರೆ. ಕೆರೆಕೋಡಿ ಮೋಹನರವರ ಒಂದು ತಂಡ ಅಂಥವರನ್ನು ಗುರುತಿಸಿ ಅಂಥವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮನೆ ಕಟ್ಟಿಕೊಟ್ಟೆ, ಇದು ಒಳ್ಳೆಯ ವಿಚಾರ. ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಆಗ ಇದೇ ಸಂದರ್ಭದಲ್ಲಿ ಅವರಲ್ಲಿ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡಿಕೊಳ್ತಿದ್ದೇನೆ. ಸರ್ಕಾರದ ಅನುದಾನವನ್ನು ಉಪಯೋಗ ಮಾಡಿಕೊಂಡ್ರೆ ಈ ಅವರಿಗೂ ಅನುಕೂಲ ಆಗ್ತದೆ, ಎರಡು ಇವರಿಗೆ ಇಂಥ ಸೇವೆಗಳನ್ನು ಮಾಡುವವರಿಗೂ ಅನುಕೂಲ ಆಗ್ತದೆ ಮತ್ತು ಇವರಿಗೂ ಅನುಕೂಲ ಆಗ್ತದೆ. ಈಗ ಅವರಿಗೆ ಈ ಬಾವಿ ಏನೂ ಒಳ್ಳೆಯದಿಲ್ಲ, ಉದ್ಯೋಗ ಖಾತ್ರಿಯಲ್ಲಿ ಬಾವಿ ತೆಗಿಲಿಕ್ಕೆ ಸರ್ಕಾರದ ಬೇಕಾದಷ್ಟು ಅನುದಾನ ಉಂಟು. ಅದನ್ನು ಹೆಚ್ಚಾಗಿ ಸಾಧ್ಯ ಇದ್ದವರು ಉಪಯೋಗ ಮಾಡಿ, ಆದರೆ ಅದು ಬಡವರಿಗೆ ಸಹ ಮುಟ್ಟೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹಾಗೆ ಆಶ್ರಯ ಮನೆಗಳಿಗೂ ಹಣ ಉಂಟು. ಮುಂದಿನ ದಿವಸಗಳಲ್ಲಿ ಅವರು ಈ ಸರ್ಕಾರದ ಅನುದಾನವನ್ನು ಉಪಯೋಗಿಸಿಕೊಂಡು ಯಾರಿಗೆ ಬಡವರಿಗೆ ಈ ಅನುದಾನವನ್ನು ಉಪಯೋಗ ಮಾಡಿಕೊಳ್ಳಿ ಅವರಿಗೆ ಸಹಾಯ ಮಾಡಬೇಕು ಅಂತ ಹೇಳುವುದು ಒಂದು ಕೋರಿಕೆಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ಇಡ್ತಾ ಇದ್ದೇನೆ.
ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಸೇರಿ ನಮ್ಮ ಶಾರದಾ ಇವರಿಗೆ ಒಂದು ಮನೆ ಮಾಡಿ ಮನೆಯನ್ನು ದುರಸ್ತಿಗೊಳಿಸಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಕೊಟ್ಟಿದ್ದಾರೆ. ಇದು ಒಂದು ಆ್ಯಕ್ಚುಲಿ ಈ ಒಂದು ಸಂಘಕ್ಕೆ ನಾವೆಲ್ಲರೂ ಒಂದು ಹ್ಯಾಂಡ್ಸಪ್ ಹೇಳಬೇಕು. ಪ್ರತಿ ಒಬ್ಬ ಇಲ್ಲಿಯ ಒಂದು ಯಂಗ್ಸ್ಟರ್, ಒಂದು ನವಜವಾನರಲ್ಲಿ ಹೋಗಿ ಅವರಿಗೆ ಎಲ್ಲರ ಒಂದು ಎಲ್ಲರಿಗೂ ಒಳ್ಳೆಯ ಒಂದು ಪ್ರಚೋದನೆ ಕೊಟ್ಟು ಒಂದು ಸಹಕಾರ ಮಾಡುವಂತೆ ಕೇಳಿಕೊಂಡಿದ್ದಾರೆ. ಈ ಸಹಕಾರಕ್ಕೆ ಸ್ಪಂದಿಸಿ ಪ್ರತಿಯೊಬ್ಬ ಹುಡುಗರು ಬಂದು ಈ ಒಂದು ಇವರೊಟ್ಟಿಗೆ ಒಗ್ಗೂಡಿಸಿದ್ದಾರೆ. ಇದು ಒಂದು ನಮ್ಮ ಸಮಾಜದಲ್ಲಿ ಒಂದು ಬೆಳವಣಿಗೆ. ಏಕೆಂದರೆ ಸಮಾಜದಲ್ಲಿ ಕೆಲವು ವರ್ಗಗಳಿವೆ, ಕೆಲವು ಪಾರ್ಟಿಗಳು ಇರ್ಬೋದು, ಕೆಲವು ಸಮಾಜಗಳು ಇರ್ಬೋದು. ತನ್ನ ಸ್ವಾರ್ಥಕ್ಕೋಸ್ಕರ ಈಗಿನ ಯಂಗ್ಸ್ಟರನ್ನು ಬಳಸಿಕೊಂಡು ಅವರನ್ನು ಕೆಟ್ಟ ಒಂದು ದಾರಿಯಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಅದರಿಂದ ನಮ್ಮ ಇಡೀ ಸಮಾಜ ಅದನ್ನು ಹಾಳಾಗ್ತದೆ ಅವರ ಹಿಂದೆ ಹೋಗೋದರಿಂದ. ಇದು ಹಾಗೆ ಅಲ್ಲ, ಒಂದು ನಿಸ್ವಾರ್ಥ ಸೇವೆ, ತನ್ನ ಕೈಯಿಂದಲೇ, ಇಲ್ಲಿ ಯಾವುದೇ ಹಣ ಕ್ರೋಢೀಕರಿಸಿ ಮಾಡಿದಂಥದ್ದಲ್ಲ. ತನ್ನ ಇದು ಅದರಲ್ಲಿ ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಆದರೆ ತನ್ನನ್ನು ತಾನೇ ತೊಡಗಿಸಿಕೊಂಡು ತನ್ನಲ್ಲಿ ಆದ ಒಂದು ಸ್ವಲ್ಪ ಒಂದು ಹಣವನ್ನು ಇವರು ಕ್ರೋಢೀಕರಿಸಿ ಈ ಒಂದು ಸಹಕಾರ ಮಾಡಿದ್ದಾರೆ.
ಇವರಿಗೆ ಇವರು ಒಂದು ನಿಜವಾಗಿ ಈ ಥರ ಮಾಡಿದರೆ ಪ್ರತಿಯೊಂದು ಸಮಾಜದಲ್ಲಿ ಪ್ರತಿಯೊಬ್ಬ ಒಂದು ವ್ಯಕ್ತಿಗಳು ಈ ಥರ ಸಮಾಜ ಸೇವೆ ಮಾಡಿದರೆ ಏನಾಗ್ತದೆ ಅಂದರೆ, ಇವತ್ತು ನಮ್ಮ ಒಂದು ಆಸುಪಾಸಿನಲ್ಲಿ ಈ ಸೇವೆ ಮಾಡ್ತೇವೆ, ನೆಕ್ಸ್ಟು ಮುಂದುವರಿತೇವೆ. ಹಾಗೆ ಹೋಗಿ ಹೋಗಿ ಒಂದು ದೇಶ ಸೇವೆ ಕೂಡ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಒಂದು ದಾರಿ ಅಂತ ಹೇಳ್ತಾ, ಇದರಲ್ಲಿ ಎಲ್ಲ ಇದ್ದ ಇವರಿಗೆಲ್ಲರಿಗೂ ನನ್ನ ಒಂದು ಧನ್ಯವಾದ ಹೇಳ್ತಾ ಎರಡು ಮಾತುಗಳು.
ಈ ತಂಡವು ಬಡವರ ಬಾಳಿಗೆ ಬೆಳಕು ನೀಡುತ್ತಿದ್ದು, ಕಡಬ ತಾಲೂಕಿನಲ್ಲಿ ಅಶಕ್ತ ಅಥವಾ ಆರ್ಥಿಕ ಸಮಸ್ಯೆಗಳಿಂದಾಗಿ ಕಷ್ಟಪಡುತ್ತಿರುವವರು ಸಹಾಯ ಬೇಕಾದಲ್ಲಿ ಈ ತಂಡವನ್ನು ಸಂಪರ್ಕಿಸಬಹುದು. ಅಲ್ಲದೆ ಸಮಾಜ ಸೇವೆಯಲ್ಲಿ ಆಸಕ್ತಿ ಹೊಂದಿರುವ ಯಾರೇ ಇದ್ದರೂ ಈ ತಂಡದೊಂದಿಗೆ ಕೈಜೋಡಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ.